ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳ ಸುದ್ದಿಗಳೇ ಹೆಚ್ಚಾಗಿದೆ. ಇಷ್ಟೊಂದು ಅಪಘಾತಗಳು ಯಾಕೆ ಸಂಭವಿಸ್ತಾ ಇದೆ ಅಂತ ಯೋಚನೆ ಮಾಡಿದ್ರೆ ನಮ್ಮಲ್ಲಿನ ಅವಸರ, ನಿರ್ಲಕ್ಷ್ಯವೇ ಕಾರಣ ಅನ್ನೋದು ತಿಳಿಯುತ್ತೆ. ಈ ನಿರ್ಲಕ್ಷ್ಯ ಯಾಕೆ? ಒಂದು ಸಣ್ಣ ತಪ್ಪು ಕೂಡ ನಮ್ಮ ಜೀವನವನ್ನೇ ಅಂತ್ಯಗೊಳಿಸಬಹುದು. ವಾಹನ ಸವಾರರಾದ ನಾವು ಹೆಲ್ಮೆಟ್ ಧರಿಸುವ ವಿಷಯದಲ್ಲಿ ಎಂದಿಗೂ ಎಚ್ಚರಿಕೆಯಿಂದ ಇರಬೇಕು. ಹೆಲ್ಮೆಟ್ ಧರಿಸುವುದು ಕೇವಲ ಕಾನೂನಿನ ನಿಯಮ ಮಾತ್ರ ಅಲ್ಲ, ಅದು ನಮ್ಮ ಜೀವನದ ಸುರಕ್ಷತೆಗೆ ಸಂಬಂಧಿಸಿದ ಅತ್ಯಗತ್ಯ ಜವಾಬ್ದಾರಿ ಕೂಡ ಆಗಿದೆ. ಹೆಲ್ಮೆಟ್ ಧರಿಸುವ ಮೂಲಕ ತಲೆಗೆ ಆಗಬಹುದಾದ ಗಂಭೀರ ಗಾಯಗಳಿಂದ ರಕ್ಷಣೆ ಪಡೆಯಬಹುದು. ಇದು ಒಂದು ಸಣ್ಣ ಕ್ರಿಯೆಯಾದರೂ ಜೀವನ ಮತ್ತು ಮರಣದ ನಡುವಿನ ವ್ಯತ್ಯಾಸವನ್ನು ತರುತ್ತೆ. ಅವಸರವೇ ಅಪಘಾತಕ್ಕೆ ಕಾರಣ ಎಂಬ ಮಾತನ್ನು ಜಗತ್ತು ಹಿಂದೆ ಮರೆತಂತಿದೆ. ಇಂತಹ ಅಪಘಾತಗಳನ್ನ ತಡೆಯಲು ನಾವು ನಮ್ಮಿಂದಾದಷ್ಟು ಎಚ್ಚರಿಕೆ ವಹಿಸೋಣ. ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿ ಓಡಾಡಿ ಜೀವ ಉಳಿಸಿಕೊಳ್ಳೋಣ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.